ಅಭಿಮಾನಿ ಹೃದಯದಲ್ಲಿ ಧ್ರುವಣ್ಣ ಇರ್ತೀರಾ. ದಡ್ಡನಾಗಿದ್ದ ಧ್ರುವಣ್ಣ ಹೀರೋನಿ ಹೀರೋ ತರ ಮಾಡ್ಬಿಟ್ಟೆ. ಸಿಂಹ ತರ ಇದ್ದ ಧ್ರುವ ಅಣ್ಣನ ಬಾಣ ಬಿಟ್ಟು ಸಾಯಿಸ್ಬಿಟ್ಟೆ. ವಾಲೆ ಆಡುತ್ತಿದೆ ಧ್ರುವನ ಕಿವಿಯ ಸೈಡಲ್ಲಿ. ಅಚ್ಚು ರಚ್ಚು ಪ್ರೀತಿ ಸ್ಟೋರಿ ಹೆಂಗೆ ಹೇಳಲಿ? ಏನಮ್ಮ ಹಿಂಗೆ ಮಾಡ್ತೀರಮ್ಮ, ನನ್ನ ಹಾಕಿ ಸಾಯ್ತೀರಮ್ಮ? ಏನಮ್ಮ ಹಿಂಗೆ ಮಾಡ್ತೀರಮ್ಮ, ನನ್ನ ಹಾಕಿ ಸಾಯ್ತೀರಮ್ಮ? ಸಕ್ಕತ್ತಾಗಿದ್ದೀರಾ ನೀವು, ಕ್ಯೂಟ್ ಆಗಿ ನಗಿತೀರಾ, ಸೈಕಲ್ ಬರ್ತೀರಾ, ನಮ್ಮ ಹೃದಯದಲ್ಲಿ ಇರ್ತೀರಾ.
Martin teaser ನೋಡಕ್ಕೆ ಥಿಯೇಟರಿಗೆ ಬಂದೆ, ಥಿಯೇಟರ್ಗೆ ಬಂದ್ರೆ ಧ್ರುವ ನಾವನು ನಿಮ್ದೇ. Martin teaser ನೋಡಕ್ಕೆ ನಾವೆಲ್ಲ ಥಿಯೇಟರಿಗೆ ಬಂದೆ, ಥಿಯೇಟರಲ್ಲಿ ನೋಡ್ದೆ ಸಾಕು ಮಾರ್ಟಿನು ಧ್ರುವನ ಅವನು ನಿಮ್ದೇ. ದಡ್ಡನಾಗಿದ್ದ ನನ್ನ ಹೀರೋ ತರ ಮಾಡ್ಬಿಟ್ಟೆ, ಸಿಂಹ ತರ ಇದ್ದ ನಮ್ಮ ಧ್ರುವ ಅಣ್ಣನ ಬಾಣ ಬಿಟ್ಟು ಸಾಯಿಸ್ಬಿಟ್ಟೆ. ವಾಲೆ ಆಡುತ್ತಿದೆ ಕಿವಿಯ ಸೈಡಲ್ಲಿ, ಏನಮ್ಮ ಹಿಂಗೆ ಮಾಡ್ತೀರಮ್ಮ, ಅಣ್ಣ ಹಿಂಗೆ ಸಾಯ್ತೀರಮ್ಮ. ಮಾವಿನ ಮರದ ನೆರಳವ ಧ್ರುವನ ಮನದೊಳಗಡೆ ನೆರಳವ, ಬಾಬಾ ಬೇಗ ಬನ್ನನ ಮನದೊಳಗಡೆ ನೆರಳವ. ಮಾವಿನ ಮರದ ಬಾಬಾ ಬೇಗ ಬನ್ನನ ಮನದೊಳಗಡೆ ನೆರಳವ. ಥಿಯೇಟರಿಗೆ ನಾನು Martin teaser ನೋಡಕ್ಕೆ ಹೋದೆ, ಅಲ್ಲಿ ಧ್ರುವ ಅಣ್ಣ ಕರ್ನಾಟಕದ ಮಂಡ್ಯದ ಗಂಡು. ಧ್ರುವ ಅಣ್ಣಗೆ ನೀವು ತೊಂದರೆ ಕೊಟ್ರೆ ಕೈ ಕಾಲು ತುಂಡು. ನಾವೆಲ್ಲ ಕರ್ನಾಟಕದ ಮಂಡ್ಯದ ಗಂಡು, ಧ್ರುವ ಅಣ್ಣ ಹತ್ತರ ನಕರ ಮಾಡಿದ್ರೆ ಕೈ ಕಾಲು ತುಂಡು, ನಿಮ್ಗೆ ಕೈ ಕಾಲು ತುಂಡು. ಬಾಬಾ ಬೇಗ ಬನ್ನನ ಮನದ ಕಡೆ ನೆರಳ ಬಾ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.